ಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಶ್ರೀ ಸರಸ್ವತಿ ಮಕ್ಕಳ ಕುಣಿತ ಭಜನಾ ಮಂಡಳಿ ನರಿಕೊಂಬು ಇದರ ಪ್ರಥಮ ವಾರ್ಷಿಕೋತ್ಸವಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಶುಭ ಮುಂಜಾನೆಯ ಶುಭ ನಮನಗಳು. ಮೊತ್ತ ಮೊದಲಿಗೆ ನಮ್ಮ ಮಂಡಳಿಯ ಪದಾಧಿಕಾರಿಗಳು ಅತಿಥಿಗಳನ್ನು ವೇದಿಕೆಗೆ ಬರಮಾಡಿಕೊಳ್ಳಬೇಕಾಗಿ ಹಾಗೂ ಅತಿಥಿಗಳು ಆಸನಗಳನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಕೇಳುವ, ಕುಳಿತು ಕೇಳಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವೆ ಪಂಡಿಲಕನೆ ನಮ್ಮ ಕುಲೊಂದು ಭಜನೆ ಪಂಡ ದೇವರು ಉಂತೊಂದು ಕೇನುವರಿಗೆ, ಅಂಚನೆ ನಮ್ಮ ಉಂತೊಂದು ಪಂಡೆಂದ ನಲಿತ್ತೊಂದು ಕೇನುವರಿಗೆ, ನಲ್ತೊಂದು ಪಂಡ ದೇವರು ಒಲಿವರಿಗೆ ಪಂಪಿನ ದಾಸ ಸಾಹಿತ್ಯದ ಉಲ್ಲೇಖ ಉಂಡು. ಭಜನೆ ಇದ್ದಡೆ ವಿಭಜನೆಯಾಗದು ಎಂಬುದು ಐತಿಹಾಸಿಕ ನುಡಿಯಾದರೆ, ಕಲಿಯುಗದಲ್ಲಿ ದೇವರನ್ನು ಮೆಚ್ಚಿಸುವ ದಾರಿ ಭಜನೆ. ಸನಾತನ ಧರ್ಮದ ಉಳಿಕೆಗೆ ಭಜನೆಯಂತಹ ಸಂಸ್ಕಾರದಿಂದ ಮಾತ್ರ ಸಾಧ್ಯ. ಭಜಕ ಮನಸ್ಸಿನ ಗುಣುಗುಟ್ಟುವಿಕೆ ಆವೇಶದಿಂದ ನಾದದ ತರಂಗಗಳು ರೂಪಾಂತರಗೊಳ್ಳುವುದು ಭಜನೆಯ ಹುಟ್ಟಿಗೆ ಕಾರಣವಾಗುತ್ತದೆ. ಭಾವಪರವಶರಾಗಿ ಧ್ಯಾನದಿಂದ ಅಂತರ್ಮುಖಿಗಳಾಗಿ ಜೀವಾತ್ಮ ಮತ್ತು ಪರಮಾತ್ಮ ನಡುವೆ ಅನುಸಂಧಾನಗೊಳ್ಳುವುದಕ್ಕಾಗಿ ಸಂಪರ್ಕ ಸಾಧಿಸುವುದೇ ಭಕ್ತಿ ಮಾರ್ಗ. ಹಾಗಾಗಿ ಭಜನೆ ಎಂದರೆ ಭಗವಂತನ ಒಲಿಸುವುದರ ಜೊತೆಗೆ ಸಂಪ್ರೀತಿಗೊಳಿಸಿ ಮನುಷ್ಯ ಮನಸ್ಸುಗಳ ನಡುವೆ ಭಕ್ತಿ ಭಾವದ ಧಾರ್ಮಿಕತೆಯ ನೈತಿಕತೆಯ ಮೂಡಿಸುವಲ್ಲಿ ಬ್ರಹ್ಮಾಸ್ತ್ರದ ಕರ್ತವ್ಯವನ್ನು ನೆರವೇರಿಸುತ್ತದೆ. ಹಾಗೆಯೇ ನಮ್ಮ ಇಂದಿನ ಕಾರ್ಯಕ್ರಮವು ನಿರ್ವಿಘ್ನವಾಗಿ ನೆರವೇರಲು ಹಾಗೂ ಈ ಕಾರ್ಯಕ್ರಮವನ್ನು ಆರಂಭಿಸುವರೆ ತಮ್ಮಲ್ಲಿ ಅನುವು ಕೇಳಿಕೊಳ್ಳುತ್ತಿದ್ದೇನೆ. ಯಾವ